ಇನ್ನು ಫೀಮೇಲು 370ಯಿಂದ ಸ್ಟಾರ್ಟ್ ಆಗುತ್ತೆ. 370ಯಿಂದ 400ವರೆಗೂ ಫೀಮೇಲ್ಸ್ ಇರುತ್ತೆ. ವಾತಗಳು 450 ರೂಪಾಯಿ. ಮೋರ್ ದೆನ್ 20 ಪೀಸ್ ತಗೊಂಡ್ರೆ ಒಳ್ಳೆ ರೀಸನಬಲ್ ಪ್ರೈಸ್ ಮಾಡಿ ಕೊಡ್ತೀವಿ ಸರ್. ಇದು ನೋಡಿದ್ರೆ ನೀವು ಕ್ವಾಲಿಟಿ ಹೆಂಗಿದೆ ಇದು ಮರಿ ಎಲ್ಲ ಬೈಲಲ್ಲಿ ಮೇಯ್ದಿರೋಂಥ ಮರಿಗಳು ಸರ್. ಕಾಡಲ್ಲಿ ಬೈಲಲ್ಲಿ ಮೇಯ್ದಿರೋಂಥ ಮರಿಗಳು. ಮಟನ್ ಕ್ವಾಲಿಟಿ, ಮಾಂಸದ ರುಚಿ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು ತಿನ್ಲಿಕ್ಕೆ. ಎಲ್ಲ ತರ 10-15 ತರ ವೆರೈಟಿ ಇರುತ್ತೆ. ಕಸ್ಟಮರ್ ಕಣ್ಣಿಗೆ ಒಪ್ಪಿದ ಮರಿ ತಗೊಂಡು ಹೋಗ್ಬೋದು. ಉದ್ದ ಕಿವಿದ್ ಬೇಕಾ, ಸಣ್ಣ ಕಿವಿದ್ ಬೇಕಾ, ಬ್ಲ್ಯಾಕ್ ಮರಿ ಬೇಕಾ, ವೈಟ್ ಮರಿ ಬೇಕಾ, ಕಲರ್ ಕಲರ್ ಮರಿ ಬೇಕಾ, ಎಲ್ಲ ತರ ಮರಿಗಳು ಅವೈಲಬಿಲಿಟಿ. ಪಿತೃಪಕ್ಷ ಅಮಾವಾಸ್ಯೆ ಆಯುಧ ಪೂಜೆ ಹತ್ರ ಬರ್ತಾ ಇದೆ. ಇಡೀ ಕರ್ನಾಟಕದಲ್ಲೇ ಯಾರು ಕೊಡದಿರೋ ಅಂತ ಬೆಸ್ಟ್ ಪ್ರೈಸ್ಗೆ ನಮ್ಮ ವಿಸ್ತಾರ ಗೋಟ್ ಅಂಡ್ ಶೀಪ್ ಟ್ರೇಡರ್ಸ್ ನಲ್ಲಿ ಕೊಡ್ತಾ ಇದೀವಿ. ನಮ್ಮ ಹತ್ರ ಸಿಂಗಲ್ ಮರಿ ಕೂಡ ಸಿಗುತ್ತೆ ಸರ್. ಒಂದಾರು ತಗೋಬಹುದು, ಎರಡಾರು ತಗೋಬಹುದು, ನೂರಾರು ತಗೋಬಹುದು, ಎಷ್ಟಾದ್ರೂ ತಗೋಬಹುದು ಸರ್. ನಿಮ್ಗೆ ಮಾಂಸ ಬೇಕಂದ್ರೆ ನಮ್ದೇ ಮೀಟ್ ಬಡಿ ಅಂತ ಹೇಳಿ ಮಟನ್ ಶಾಪ್ ಇದೆ. ಅಲ್ಲಿ ಗುಡ್ಡೆ ಮಾಂಸನೂ ಸಿಗುತ್ತೆ, ರೆಗ್ಯುಲರ್ ಮಟನ್ ಸಿಗುತ್ತೆ. ಎವ್ರಿ ಸಂಡೇ ಪ್ರತಿ ಭಾನುವಾರನೂ ಗುಡ್ಡೆ ಮಾಂಸ ಸಿಗುತ್ತೆ. ಪಿತೃಪಕ್ಷ ಅಮಾವಾಸ್ಯೆ ಮತ್ತೆ ಆಯುಧ ಪೂಜೆ ಹತ್ರ ಬರ್ತಾ ಇರೋದ್ರಿಂದ ನಮ್ಮ ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರ ಒಳ್ಳೆ ಟಗರುಗಳು ತರಿಸಿದೀವಿ ನಾವು. ಒಳ್ಳೆ ಹೀಲ್ಡ್ ಇದು 60ರಿಂದ 70% ಹೀಲ್ಡ್ ಬರುತ್ತೆ ಸರ್. ಒಂದೊಂದು ಮರಿಗಳು 30ರಿಂದ 35 ಕೆಜಿ ಇದಾವೆ ಸರ್. ಈಗ ಕೆಲವೊಬ್ರು ಟಗರು ಇಷ್ಟಪಡ್ತಾರೆ, ಕೆಲವೊಬ್ರು ವಾತ ಇಷ್ಟಪಡ್ತಾರೆ. ಸೊ ಹಂಗಾಗಿ ನಾವು ಟಗರುಗಳು ತರಿಸಿದೀವಿ, ವಾತ ಮೇಕೆಗಳು ತರಿಸಿದೀವಿ ಸರ್. ಇವೆಲ್ಲ ಕೋಟಾ, ಗುಜ್ರಿ, ಸಿರೋಹಿ ಮಿಕ್ಸ್ ಬ್ರೀಡ್ಗಳು. ಈಗ ಪಿತೃಪಕ್ಷ ಬರ್ತಾ ಇರೋದ್ರಿಂದ ಎಲ್ಲ ವಾತ ಮರಿಗಳು ತರಿಸಿದೀವಿ ಸರ್. ನಿನ್ನೆ ತಾನೇ ಬಂದಿದೆ ಹೊಸ batch. More than 400 piece available ಇದೆ ಇವಾಗ ನಮ್ಮ ಹತ್ರ. ಹೆಣ್ಮೇಕೆಗಳು ಸಿಗುತ್ತೆ, ವಾತಗಳು ಸಿಗುತ್ತೆ. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ವಾತಗಳು. ಅದರಲ್ಲೂ ಇವೆಲ್ಲ ಬೈಲ್ ಮರಿಗಳು ಸರ್. ಬೈಲಲ್ಲಿ ಕಾಡಲ್ಲಿ ಮೈದಿರೋಂಥ ಮರಿಗಳು. ಮಾಂಸದ ರುಚಿ ಎಕ್ಸಲೆಂಟ್ ಆಗಿರುತ್ತೆ ಸರ್. ನಮ್ಮ ಹತ್ರ 20 ಕೆಜಿಯಿಂದ 40 ಕೆಜಿವರೆಗೂ ಲೈವ್ ವೇಟ್ ಇದೆ ಸರ್. ಸರ್ ಇದು ಮಿಕ್ಸ್ ಬ್ರೀಡ್ ಸರ್. ಇದು ಕ್ವಾಲಿಟಿ ನೋಡಿ ಹೆಂಗಿದೆ ಇದು ಮರಿ ಸರ್. ಇದೊಂದು 35ರಿಂದ 40 ಕೆಜಿ ಬರುತ್ತೆ ಇದು ಸರ್. ಇದು ಹೀಲ್ ಜಾಸ್ತಿ ಬರುತ್ತೆ ಟಗರುಗಳು, ಮತ್ತೆ ಟೇಸ್ಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಫ್ಯಾಟು ಇರುತ್ತೆ. ಅಂದ್ರೆ ಕೆಲವೊಬ್ರು ಕುರಿ ಟಗರು ಇಷ್ಟಪಡ್ತಾರೆ, ಕೆಲವೊಬ್ರು ವಾತ ಇಷ್ಟಪಡ್ತಾರಲ್ಲ. ಸೊ ಹಂಗಾಗಿ ನಾವು ಮೀಟ್ ಪರ್ಪಸ್ಗೋಸ್ಕರನು ತರಿಸಿದೀವಿ ಸರ್. ನಮ್ದು ಮೀಟ್ ಶಾಪು ಇದೆ. ಈಗ ಕೆಂಗೇರಿ ಹೊಯ್ಸಳ ಸರ್ಕಲ್ ಅಲ್ಲಿ ಒಂದು ನ್ಯೂ ಶಾಪ್ ಮಾಡಿದೀವಿ. ಅಲ್ಲಿ ಪ್ರತಿ ಭಾನುವಾರ ಗುಡ್ಡೆ ಮಾಂಸ ಸಿಗ್ತಾ ಇದೆ, ಮತ್ತೆ ರೆಗ್ಯುಲರ್ ಮಟನ್ ಸಿಗುತ್ತೆ ಸರ್. ಸೊ ನಾವು ಟಗರದೇ ಸಪ್ರೇಟ್ ಕೊಡ್ತೀವಿ, ವಾತದೇ ಸಪ್ರೇಟ್ ಕೊಡ್ತಾ ಇದೀವಿ. ಎಲ್ಲ ಬೈಲ್ ಮರಿಗಳು ಸರ್. ಇಲ್ಲಿ ನಮ್ಮ ಫಾರ್ಮ್ಗೆ ತರಿಸ್ತೀವಿ, ಈ ವಾರ ಬರುತ್ತೆ, ಇನ್ ಮುಂದಿನ ವಾರದಷ್ಟಲ್ಲಿ ಎಲ್ಲ ಖಾಲಿ ಆಗ್ಬಿಟ್ಟಿರ್ತವೆ. ನಮ್ಮ Vistara Goat and Sheep Traders locate ಆಗಿರೋದು ಮಾಗಡಿ ಮೇನ್ ರೋಡ್, ತಾವರೆಕೆರೆ ಹತ್ರ ವರ್ತೂರ್ ಅಂತ ಹೇಳಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 6364749404.
ನಮಸ್ತೆ, ಇದು ಯಾವ ತಳಿ ಮ್ಯಾಮ್?
ಸರ್ ಇವೆಲ್ಲ ಕೋಟಾ, ಗುಜ್ರಿ, ಸಿರೋಹಿ ಮಿಕ್ಸ್ ಬ್ರೀಡ್ಗಳು. ಈಗ ಪಿತೃಪಕ್ಷ ಬರ್ತಾ ಇರೋದ್ರಿಂದ ಎಲ್ಲ ವಾತ ಮರಿಗಳು ತರಿಸಿದೀವಿ ಸರ್. ನಿನ್ನೆ ತಾನೇ ಬಂದಿದೆ ಹೊಸ batch. More than 400 piece available ಇದೆ ಇವಾಗ ನಮ್ಮ ಹತ್ರ. ಹೆಣ್ಮೇಕೆಗಳು ಸಿಗುತ್ತೆ, ವಾತಗಳು ಸಿಗುತ್ತೆ ಸರ್.
ಇದು ಯಾವ ಥರ ಇರುತ್ತೆ ಮ್ಯಾಮ್? ಟೇಸ್ಟ್ ವೈಸ್ ಆಗಲಿ ಯಾವ ಥರ?
ಸರ್ ಇವೆಲ್ಲ ಟೇಸ್ಟ್ ವಾತಗಳು ಗೊತ್ತೇ ಇರುತ್ತೆ ನಮ್ಮ ಜನಕ್ಕೆ. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ವಾತಗಳು. ಅದರಲ್ಲೂ ಇವೆಲ್ಲ ಬೈಲ್ ಮರಿಗಳು ಸರ್. ಬೈಲಲ್ಲಿ ಕಾಡಲ್ಲಿ ಮೈದಿರೋಂಥ ಮರಿಗಳು. ಮಾಂಸದ ರುಚಿ ಎಕ್ಸಲೆಂಟ್ ಆಗಿರುತ್ತೆ ಸರ್.
ಅಂದರೆ ಫೀಡ್ ಹಾಕಿ ಬೆಳೆಸಿದ್ದಲ್ಲ ಇವೆಲ್ಲ?
ಎಲ್ಲ ಬೈಲ್ ಮರಿಗಳು ಸರ್. ಇಲ್ಲಿ ನಮ್ಮ ಫಾರ್ಮ್ಗೆ ತರಿಸ್ತೀವಿ, ಈ ವಾರ ಬರುತ್ತೆ, ಇನ್ ಮುಂದಿನ ವಾರದಷ್ಟಲ್ಲಿ ಎಲ್ಲ ಖಾಲಿ ಆಗ್ಬಿಟ್ಟಿರ್ತವೆ.
ಇದು ಏನು ಪ್ರೈಸ್ ಮೇಡಮ್ ಇವೆಲ್ಲ?
ಸರ್ ಇವೆಲ್ಲ ವಾತಗಳು 450 ರೂಪಾಯಿ ಲೈವ್ ವೇಟು ಸರ್. ಇನ್ನು ಫೀಮೇಲು 370ಯಿಂದ ಸ್ಟಾರ್ಟ್ ಆಗುತ್ತೆ. 370ಯಿಂದ 400ವರೆಗೂ ಫೀಮೇಲ್ಸ್ ಇರುತ್ತೆ. ವಾತಗಳು 450 ರೂಪಾಯಿ ಸರ್, ಫಿಕ್ಸ್ ಪ್ರೈಸ್.
ಮೇಡಮ್, ಇದು ಪಿತೃಪಕ್ಷ ಏನಾದರೂ ಆಫರ್ ನಡೀತಾ ಇದೆ ವಿಸ್ತಾರ ಗೋಟ್ ಫಾರ್ಮಲ್ಲಿ?
ಹೌದು ಸರ್, ಪ್ರೀ ಬುಕ್ಕಿಂಗ್ ಕೂಡ ನಡೀತಾ ಇದೆ. ಈಗ ನಮ್ಮ ಆಯುಧ ಪೂಜೆ ಪಿತೃಪಕ್ಷಕ್ಕೆಲ್ಲ ಮೋರ್ ದೆನ್ 20 ಪೀಸ್ ತಗೊಂಡ್ರೆ ಒಳ್ಳೆ ರೀಸನಬಲ್ ಪ್ರೈಸ್ ಮಾಡಿ ಕೊಡ್ತೀವಿ sir.
Oh, okay, more than 20 piece ತಗೊಂಡ್ರೆ.
ಹೌದು, ಪ್ರೀ ಬುಕ್ಕಿಂಗೇ ಇದೆ. ಅವ್ರು ಬಂದು ಬೇಕಾದ್ರೆ ಅಡ್ವಾನ್ಸ್ ಮಾಡಿ ಬಿಟ್ಟು ಹೋಗ್ಬೋದು.
ಹಾಂ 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 ಓಕೆ
ಅಡ್ವಾನ್ಸ್ ಬುಕ್ಕಿಂಗು ತಗೋತೀವಿ, ಅವ್ರಿಗೆ ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ತರಿಸ್ಕೊಡ್ತೀವಿ ಸರ್.
ಓಕೆ. ಮೇಡಮ್, ಯಾಕೆ ವಿಸ್ತಾರ ಗೋಟ್ ಫಾರ್ಮಲ್ಲೇ ಪರ್ಚೇಸ್ ಮಾಡಬೇಕು ಜನಗಳು?
ಸರ್, ಇಲ್ಲಿ ಅಂದ್ರೆ ಎಲ್ಲ ತರ ವೆರೈಟಿ ಸಿಗುತ್ತೆ ನಮ್ಮ ಹತ್ರ. ಈಗ ಕೆಲವೊಂದ್ ಕಡೆ ಒಂದೇ ಜಾತಿ ಸಿಗುತ್ತೆ, ಇಲ್ಲ ಹಂಗಲ್ಲ, ಮಿಕ್ಸ್ ಎಲ್ಲ ತರ 10-15 ತರ ವೆರೈಟಿ ಇರುತ್ತೆ. ಕಸ್ಟಮರ್ ಕಣ್ಣಿಗೆ ಒಪ್ಪಿದ ಮರಿ ತಗೊಂಡ್ ಹೋಗ್ಬೋದು. ಉದ್ದ ಕಿವಿದ್ ಬೇಕಾ, ಸಣ್ಣ ಕಿವಿದ್ ಬೇಕಾ, ಬ್ಲ್ಯಾಕ್ ಮರಿ ಬೇಕಾ, ವೈಟ್ ಮರಿ ಬೇಕಾ, ಕಲರ್ ಕಲರ್ ಮರಿ ಬೇಕಾ, ಎಲ್ಲ ತರ ಮರಿಗಳು ಅವೈಲಬಿಲಿಟಿ ಇದೆ.
ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಯ್ತಾ ಮ್ಯಾಮ್?
ಹೌದು ಸರ್, ಆಗ್ಲೇ ಪ್ರೀ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ಯಾಕಂದ್ರೆ ಈಗ ಪಿತೃಪಕ್ಷ ಮಾಲೆ ಅಮಾವಾಸ್ಯೆ ಹತ್ರ ಬರ್ತಾ ಇರೋದ್ರಿಂದ ಆಲ್ರೆಡಿ ಬುಕ್ಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ಸರ್. ಸ್ಟಾಕ್ ಲಿಮಿಟ್ ಅಲ್ಲಿ ಇದೆ, ಬೇಗ ಬೇಗ ಬನ್ನಿ ಪರ್ಚೇಸ್ ಮಾಡಿ
ಅಂದರೆ ಇಲ್ಲೇ ಬಂದು ಬುಕ್ಕಿಂಗ್ ಮಾಡ್ಕೋಬೇಕಾ, ಇಲ್ಲ ಫೋನಲ್ಲಿ ಅಡ್ವಾನ್ಸ್ ಹಾಕಿದರೆ ಆ ಥರ ಬುಕ್ ಮಾಡ್ಕೋಬೋದು, ಯಾವ ಥರ ಇದೆ?
ಸರ್. ಇಲ್ಲ, ಫೋನಲ್ಲಿ ಹೇಳ್ತೀವಿ ಅಷ್ಟೇ ನಾವು ಕ್ವಾಂಟಿಟಿ. ಅವ್ರು ಬರಬೇಕು, ಕಣ್ಣಲ್ಲಿ ಮರಿಗಳು ನೋಡಬೇಕು, ಬುಕ್ಕಿಂಗ್ ಮಾಡಬೇಕು. ಪಿತೃಪಕ್ಷ ಅಮಾವಾಸ್ಯೆ ಮತ್ತೆ ಆಯುಧ ಪೂಜೆ ಹತ್ರ ಬರ್ತಾ ಇರೋದ್ರಿಂದ ನಮ್ಮ ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರ ಒಳ್ಳೆ ಟಗರುಗಳು ತರಿಸಿದೀವಿ ನಾವು. ಒಳ್ಳೆ ಹೀಲ್ಡ್ ಇದು 60ರಿಂದ 70% ಹೀಲ್ಡ್ ಬರುತ್ತೆ ಸರ್. ಒಂದೊಂದು ಮರಿಗಳು 30ರಿಂದ 35 ಕೆಜಿ ಇದಾವೆ. ಮತ್ತೆ ವಾತಗಳು ಇದಾವೆ, ವಾತ ಮೇಕೆಗಳು ಇದಾವೆ. ಇವು ಟಗರುಗಳು ಕ್ವಾಲಿಟಿ ಚೆನ್ನಾಗಿದೆ ಸರ್.
ಅಂದರೆ ಏನು ಪರ್ಪಸ್ ಮ್ಯಾಮ್ ತಿನ್ನೋದು, ಯಾವ ಥರ,
ಸರ್, ಈಗ ಕೆಲವೊಬ್ರು ಟಗರು ಇಷ್ಟಪಡ್ತಾರೆ, ಕೆಲವೊಬ್ರು ವಾತ ಇಷ್ಟಪಡ್ತಾರೆ. ಸೊ ಹಂಗಾಗಿ ನಾವು ಟಗರುಗಳು ತರಿಸಿದೀವಿ, ವಾತ ಮೇಕೆಗಳು ತರಿಸಿದೀವಿ ಸರ್.
ಏನು ರೇಟ್ ಬರುತ್ತೆ ಮ್ಯಾಮ್ ಇದು?
ಸರ್, ಇದೆಲ್ಲ ಲೈವ್ ವೇಟ್ 450 ರೂಪಾಯಿ ಸರ್ ಕೆಜಿ.
ಬರೀ 450 ರೂಪಾಯಿ.
ಹೌದು, ಎಲ್ಲ ಟಗರುಗಳೇ
ಹಾಂ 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 ಮ್ಯಾಮ್, ಇದು ಮೀಟಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಮ್ಯಾಮ್ ನಮಗೆ ತಿನ್ನೋದಾಗಲಿ?
ಸರ್. ಇದು ಹೀಲ್ ಜಾಸ್ತಿ ಬರುತ್ತೆ ಟಗರುಗಳು, ಮತ್ತೆ ಟೇಸ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಫ್ಯಾಟು ಇರುತ್ತೆ. ಅಂದ್ರೆ ಕೆಲವೊಬ್ರು ಕುರಿ ಟಗರು ಇಷ್ಟಪಡ್ತಾರೆ, ಕೆಲವೊಬ್ರು ವಾತ ಇಷ್ಟಪಡ್ತಾರಲ್ಲ. ಸೊ ಹಂಗಾಗಿ ನಾವು ಮೀಟ್ ಪರ್ಪಸ್ಗೋಸ್ಕರನೂ ತರಿಸಿದೀವಿ ಸರ್. ನಮ್ದು ಮೀಟ್ ಶಾಪು ಇದೆ. ಈಗ ಕೆಂಗೇರಿ ಹೊಯ್ಸಳ ಸರ್ಕಲ್ ಅಲ್ಲಿ ಒಂದು ನ್ಯೂ ಶಾಪ್ ಮಾಡಿದೀವಿ. ಅಲ್ಲಿ ಪ್ರತಿ ಭಾನುವಾರ ಗುಡ್ಡೆ ಮಾಂಸ ಸಿಗ್ತಾ ಇದೆ, ಮತ್ತೆ ರೆಗ್ಯುಲರ್ ಮಟನು ಸಿಗುತ್ತೆ ಸರ್. ಸೊ ನಾವು ಟಗರದೇ ಸಪ್ರೇಟ್ ಕೊಡ್ತೀವಿ, ವಾತದೇ ಸಪ್ರೇಟ್ ಕೊಡ್ತಾ ಇದೀವಿ ಸರ್.
ಅಂದರೆ ಅಲ್ಲಿ ಸಪ್ಲೈ ಆಗೋದೆಲ್ಲ ಇಲ್ಲಿಂದ ವಿಸ್ತಾರ ಗೋಟ್ ಫಾರ್ಮ್ಗೆ ಹೋಗುತ್ತಾ?
ಹೌದು ಸರ್, ನಮ್ಮ ವಿಸ್ತಾರ ಗೋಟ್ ಅಂಡ್ ಶಿಪ್ ಟ್ರೇಡರ್ಸ್ ಇಂದನೇ ನಮ್ಮ ಫಾರ್ಮ್ಗೆ ಸೋರ್ಸಿಂಗ್ ಹೋಗೋದು ಸರ್. ಸರ್, ಇದು ನೋಡಿದೆ ನೀವು ಕ್ವಾಲಿಟಿ ಹೆಂಗಿದೆ ಇದು ಮರಿ ಎಲ್ಲ ಬೈಲಲ್ಲಿ ಮೇಯ್ದಿರೋಂಥ ಮರಿಗಳು ಸರ್. ಕಾಡಲ್ಲಿ ಬೈಲಲ್ಲಿ ಮೇಯ್ದಿರೋಂಥ ಮರಿಗಳು. ಮಟನ್ ಕ್ವಾಲಿಟಿ, ಮಾಂಸದ ರುಚಿ ತುಂಬಾ ಚೆನ್ನಾಗಿರುತ್ತೆ ಸರ್ ಇದು ತಿನ್ಲಿಕ್ಕೆ.
ಅಂದರೆ ಬೈಲಲ್ಲಿ ಮೇಯ್ದ ಅಂದರೆ ಚೆನ್ನಾಗಿರುತ್ತೆ.
ಎಲ್ಲಾ ತರ ಜಾತಿ ಸೊಪ್ಪುಗಳನ್ನು ಮೇಯ್ದಿರ್ತವೆ, ಮಟನ್ ಕ್ವಾಲಿಟಿ ಚೆನ್ನಾಗಿರುತ್ತೆ ಸರ್, ಟೇಸ್ಟ್.